ವಿರೋಧ ಪಕ್ಷ ಒಂದು ಪ್ರಣಾಳಿಕೆ, ಮ್ಯಾನಿಫೆಸ್ಟೋ ಕೊಡುತ್ತೆ. ಅವಾಗ ಈ ಮಹಾಪ್ರಭು ಏನ್ ಮಾಡ್ಬೇಕು? ಅವನೊಂದು ಮ್ಯಾನಿಫೆಸ್ಟೋ ರಿಲೀಸ್ ಮಾಡಿ ಹತ್ತು ವರ್ಷದ ನಾನು ಇದೆಲ್ಲ ಸಾಧಿಸಿದ್ನಿ, ಇನ್ನು ಮೇಲೆ ಹಿಂಗೆ ಸಾಧಿಸ್ತೀನಿ ಅಂತ ಹೇಳ್ಬೇಕೆ ಹೊರತು ಆ ಮ್ಯಾನಿಫೆಸ್ಟೋ ಮುಸ್ಲಿಂ ಲೀಗ್ ಅಂತ ತಲೆಯಲ್ಲಿ ಎಂಥ ದುರಹಂಕಾರ ನೋಡಿ, ಅಂದ್ರೆ ಎಂಥ ಒಂದು ಅಸಹ್ಯ ನೋಡಿ ತಲೆ ಒಳಗೆ. ಅದರಲ್ಲಿ ಇದೆಯಾ ಮುಸ್ಲಿಂ ಅಂತ? ಒಂದು ರೋಜಾ ಹೂವೋ ಒಂದು ಮಲ್ಲಿಗೆ ಹೂವೋ ಹತ್ರ ಹೋದ್ರೆ ಅದ್ರ ಒಳಗಿರೋ ಸುಗಂಧ ನಮಗೆ ಬರುತ್ತೆ. ಈ ಮನುಷ್ಯ ಬಾಯಿ ಬಿಟ್ಟರೆ ದುರ್ಗಂಧ ಬರುತ್ತೆ. ಒಬ್ಬ ಪ್ರಧಾನಿ, ಒಬ್ಬ ಮಹಾಪ್ರಭು ಮಾತಾಡೋ ಮಾತುಗಳ ಇವು? ಮಾತಾಡೋ ಮಾತೇನ್ರಿ ಇದು? ಎಂಥ ಅಹಂಕಾರ ನೋಡಿ. ಅಬ್ ಕಿ ಬಾರ್ ಚಾರ್ ಸೋ ಪಾರ್. ಯಾರು ಕೊಡ್ಬೇಕು ಚಾರ್ ಸೋ ಪಾರ್? ನಾವು ಕೊಡ್ಬೇಕು. ಕೊಡಕ್ ಮುಂಚೆ ನೀನೇನೇನಪ್ಪ? ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಏನಾಗಲ್ಲ. ತಮಿಳ್ನಾಡಿನಲ್ಲಿ ಸೊನ್ನೆ ಬಂದಾಯ್ತು, ಚಾರ್ ಸೋನಲ್ಲಿ ಒಂದು ಸೊನ್ನೆ, ಕೇರಳದಲ್ಲಿ ಒಂದು ಸೊನ್ನೆ, ಎರಡು ಸೊನ್ನೆ, ಇನ್ನು ನಾಲ್ಕು ಉಳ್ಕೊಂಡು ಓಡಾಡ್ಬೇಕಷ್ಟೇ ನೀನು. ವಿರೋಧ ಪಕ್ಷ ಒಂದು ಪ್ರಣಾಳಿಕೆ, ಮ್ಯಾನಿಫೆಸ್ಟೋ ಕೊಡುತ್ತೆ. ಅವಾಗ ಈ ಮಹಾಪ್ರಭು ಏನ್ ಮಾಡ್ಬೇಕು? ಅವನೊಂದು ಮ್ಯಾನಿಫೆಸ್ಟೋ ರಿಲೀಸ್ ಮಾಡಿ ಹತ್ತು ವರ್ಷದ ನಾನು ಇದೆಲ್ಲ ಸಾಧಿಸಿದ್ನಿ, ಇನ್ನು ಮೇಲೆ ಹಿಂಗೆ ಸಾಧಿಸ್ತೀನಿ ಅಂತ ಹೇಳ್ಬೇಕೆ ಹೊರತು ಆ ಮ್ಯಾನಿಫೆಸ್ಟೋ ಮುಸ್ಲಿಂ ಲೀಗ್ ಅಂತ ತಲೆಯಲ್ಲಿ ಎಂಥ ದುರಹಂಕಾರ ನೋಡಿ, ಅಂದ್ರೆ ಎಂಥ ಒಂದು ಅಸಹ್ಯ ನೋಡಿ ತಲೆ ಒಳಗೆ. ಅದರಲ್ಲಿ ಇದೆಯಾ ಮುಸ್ಲಿಂ ಅಂತ? ಒಂದು ರೋಜಾ ಹೂವೋ ಒಂದು ಮಲ್ಲಿಗೆ ಹೂವೋ ಹತ್ರ ಹೋದ್ರೆ ಅದ್ರ ಒಳಗಿರೋ ಸುಗಂಧ ನಮಗೆ ಬರುತ್ತೆ. ಈ ಮನುಷ್ಯ ಬಾಯಿ ಬಿಟ್ಟರೆ ದುರ್ಗಂಧ ಬರುತ್ತೆ. ಒಬ್ಬ ಪ್ರಧಾನಿ, ಒಬ್ಬ ಮಹಾಪ್ರಭು ಮಾತಾಡೋ ಮಾತುಗಳ ಇವು? ಮಾತಾಡೋ ಮಾತೇನ್ರಿ ಇದು? ಎಂಥ ಅಹಂಕಾರ ನೋಡಿ. ಅಬ್ ಕಿ ಬಾರ್ ಚಾರ್ ಸೋ ಪಾರ್. ಯಾರು ಕೊಡ್ಬೇಕು ಚಾರ್ ಸೋ ಪಾರ್? ನಾವು ಕೊಡ್ಬೇಕು. ಕೊಡಕ್ ಮುಂಚೆ ನೀನೇನೇನಪ್ಪ? ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಏನಾಗಲ್ಲ. ತಮಿಳ್ನಾಡಿನಲ್ಲಿ ಸೊನ್ನೆ ಬಂದಾಯ್ತು, ಚಾರ್ ಸೋನಲ್ಲಿ ಒಂದು ಸೊನ್ನೆ, ಕೇರಳದಲ್ಲಿ ಒಂದು ಸೊನ್ನೆ, ಎರಡು ಸೊನ್ನೆ, ಇನ್ನು ನಾಲ್ಕು ಉಳ್ಕೊಂಡು ಓಡಾಡ್ಬೇಕಷ್ಟೇ ನೀನು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.